ಮಾನಸಿಕ ಖಿನ್ನತೆ ಅನ್ನೋದು ನಮ್ಮ ಮನಸ್ಸಿಗೆ ಅಂಟಿದ ಕೆಟ್ಟ ಅಸಹಾಯಕತೆ. ನಮಗೆ ಜೀವನದಲ್ಲಿ ಬರುವ ಕೆಲ ಸಂದರ್ಭಗಳು ನಮಗೆ ಎಲ್ಲ ಗೊತ್ತಿದ್ರೂ, ಎಲ್ಲ ವಿಚಾರದ ಮೇಲೆ ನಮ್ಮ ಹಿಡಿತ ಇದ್ರೂ ಏನೂ ಮಾಡಲಾರದಂತಹ ಪರಿಸ್ಥಿತಿಗೆ ದೂಡುತ್ತದೆ. ಖಿನ್ನತೆ ಎದುರಾದಾಗ ನಮಗೆ ಸಾಕಷ್ಟು ಕೊರಗು ಉಂಟಾಗುತ್ತದೆ. ಇದೇ ಕೊರಗು ಹಲವು ದಿನಗಳ ಕಾಲ ಮುಂದುವರೆದು ಮಾನಸಿಕ ಖಿನ್ನತೆಯಾಗಿ ಬದಲಾಗಿ ನಮಗೆ ಇಲ್ಲದ ರೋಗಗಳನ್ನ ಅಂಟಿಸುತ್ತದೆ. ಮಾನಸಿಕ ಖಿನ್ನತೆಯಿಂದ ಮಾನಸಿಕವಾಗಿ ಕುಗ್ಗಿ ಹೋಗಿರುವವರಿಗೆ ಮನಸ್ಸನ್ನ ಪ್ರಶಾಂತಗೊಳಿಸುವ ಮತ್ತು ಧೈರ್ಯ ತುಂಬಿ ಒಳ್ಳೆಯ ದಾರಿಯಲ್ಲಿ ಕರೆದುಕೊಂಡು ಹೋಗುವಂತಹ ವ್ಯಕ್ತಿ ಜೀವನದಲ್ಲಿ ಬರಬೇಕಾಗತ್ತೆ. ಆದ್ರೆ ಇತ್ತೀಚೆಗೆ ಒಂದು ಟ್ರೆಂಡ್ ಶುರುವಾಗಿದೆ. ಅದೇನಂತ ಹೇಳ್ತೀನಿ. ಅದಕ್ಕೂ ಮೊದಲು ಒಂದು ಹುಡುಗಿ ಕತೆ ಹೇಳ್ತೀನಿ ಕೇಳಿ. ಆಕೆ ನಿಖಿತಾ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತಂದೆಯನ್ನ ಕಳೆದುಕೊಂಡ್ಲು. ಬೆನ್ನಿಗೆ ನಿಲ್ಲೋ ಒಬ್ಬನೇ ಒಬ್ಬ ವ್ಯಕ್ತಿ ಇರ್ಲಿಲ್ಲ. ಆದ್ದರಿಂದ ಭಾರತ ಬಿಟ್ಟು ಕೆನಡಾಗೆ ಹೋದ್ಲು. ಸ್ನೇಹಿತೆಯರು ಕುಟುಂಬದ ಸ್ಥಾನ ತುಂಬಿದ್ರು. ಆದ್ರೆ ಊರು ಬಿಟ್ಟು ದೂರ ಇದ್ದಿದ್ದಕ್ಕೆ ಖಿನ್ನತೆ ಕಾಡ್ತಿತ್ತು. ಒಂದು ದಿನ ನಿಖಿತಾ ಇನ್ಸ್ಟಾದಲ್ಲಿ ಸ್ಕ್ರಾಲ್ ಮಾಡುವಾಗ ಗ್ರಿಫ್ ಆಪ್ ಒಂದು ಸಿಕ್ತು. ಗ್ರಿಫ್ ಆಪ್ ಅಂದ್ರೆ ಕೊರಗು, ಬೇಸರ ನೀಗಿಸೋಕೆ ಅಂತಲೇ ಇರೋದು. ಇತ್ತೀಚೆಗೆ ಎಐ ಬಂದಿರೋದ್ರಿಂದ ಗ್ರಿಫ್ ಆಪ್ಗಳು ವಾಯುವೇಗದಲ್ಲಿ ಬೆಳೆಯುತ್ತಿವೆ. ನಿಖಿತಾ ಆ ಆಪ್ ಡೌನ್ಲೋಡ್ ಮಾಡಿದ್ಲಂತೆ. ನಿಖಿತಾ ಆರಂಭದಲ್ಲಿ ಬೇರೆಯವರ ಪೋಸ್ಟ್ಗಳನ್ನ ನೋಡ್ತಿದ್ರಂತೆ. ತನ್ನಂತೆಯೇ ನೂರಾರು ಜನರು ಆಪ್ನಲ್ಲಿರೋದು ತಿಳಿದು ತಾನು ಪೋಸ್ಟ್ ಹಾಕಿದ್ಲು. ಹೀಗೆ ನಿಖಿತಾ ಜೀವನದಲ್ಲಿ ಗ್ರಿಫ್ ಆಪ್ ಬದಲಾವಣೆ ತಂದಿದೆ. ಇತ್ತೀಚೆಗೆ ಅಂಟ್ಯಾಂಗಲ್, ಸೋಂಬರ್ನಂತಹ ಗ್ರಿಫ್ ಆಪ್ಗಳು ವೈರಲ್ ಆಗ್ತಿವೆ. ಮಾಡರ್ನ್ ಸಮಸ್ಯೆಗಳಿಗೆ ತಕ್ಕಂತೆ ಬದಲಾಗ್ತಿವೆ. ಗ್ರಿಫ್ ಆಪ್ಗಳನ್ನ ಹೆಂಗ್ ನಂಬೋದು ಸ್ವಾಮಿ? ಅವರು ನಮ್ಮ ಎಲ್ಲ ಮಾಹಿತಿಗಳನ್ನ ಪಡೆದುಕೊಳ್ತಾರೆ. ನಿಮಗೆ ಯಾವುದಾದ್ರೂ ಆರೋಗ್ಯ ಸಮಸ್ಯೆ ಇದ್ರೆ ಅದಕ್ಕೆ ಪರಿಹಾರ ಕಂಡುಕೊಳ್ಳಿ ಅಂತ ಆಡ್ ಬರ್ತವೆ. ಆಸ್ಪತ್ರೆಯವರಿಗೂ ಮಾಹಿತಿ ಸಿಕ್ಬಿಡತ್ತೆ. ಗ್ರಿಫ್ ಆಪ್ಗಳಿಗೆ ಜಾಹೀರಾತು ಮೂಲಕ ಲಾಭವೇನೋ ಸಿಗತ್ತೆ. ಅದಕ್ಕಿಂತ ಹೆಚ್ಚಾಗಿ ಡೇಟಾ ಮಾರಿಕೊಳ್ಳೋದ್ರಿಂದ ಲಾಭ ಸಿಗತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಡಿಎನ್ಎ ಟೆಸ್ಟಿಂಗ್ ಮಾಡೋ ಇಪ್ಪತ್ಮೂರು ಆಂಡ್ ಮೀ ಕಂಪನಿಯ ಅರವತ್ತೊಂಬತ್ತು ಲಕ್ಷ ಜನರ ಡೇಟಾ ಹ್ಯಾಕರ್ಸ್ ಪಾಲಾಗಿತ್ತು. ಬೆಟರ್ ಹೆಲ್ಪ್ ಹಾಗೂ ಗುಡ್ ಆರ್ ಎಕ್ಸ್ ಅನ್ನೋ ಕಂಪನಿಗಳು ಗೂಗಲ್ ಸೇರಿದಂತೆ ಹಲವು ಕಂಪನಿಗಳ ಜೊತೆ ಮಾಹಿತಿ ಹಂಚಿಕೊಂಡಿದ್ವು. ನೀವು ಕೂಡ ಯಾವುದೇ ಮಾಹಿತಿ ಹಂಚಿಕೊಳ್ಳುವಾಗ ಹುಷಾರಾಗಿರಿ.